ಒಂದು ಕಾಲದಲ್ಲಿ ಸಹ್ಯಾದ್ರಿಯ ಅಡಿವನದ ಬಳಿಯಲ್ಲಿರುವ ಸೂರ್ಯಪುರ ಎಂಬ ಚಿಕ್ಕ ಹಳ್ಳಿಯಿತ್ತು. ಆ ಹಳ್ಳಿಯ ಜನರು ಸರಳ ಜೀವನ ನಡೆಸುತ್ತಿದ್ರು. ಹೊಲ, ಗದ್ದೆ, ಹಸು, ಕುರಿಗಳು ಇವೇ ಅವರ ಸಂಪತ್ತು. ಆ ಹಳ್ಳಿಯಲ್ಲಿ ರಂಗಪ್ಪನೆಂಬ ಒಬ್ಬ ರೈತ ವಾಸವಾಗಿದ್ದ. ರಂಗಪ್ಪನಿಗೆ ಸಾಕಷ್ಟು ಜಮೀನಿದ್ದರೂ ಅವನ ಮನಸ್ಸು ತುಂಬ ಕಂಜೂಸಿತನದಿಂದ ತುಂಬಿತ್ತು. ಯಾರಿಗಾದ್ರೂ ಸಹಾಯ ಮಾಡುವುದೆಂದರೆ ಅವನಿಗೆ ಅಸಹ್ಯ. ರಂಗಪ್ಪನ ಪಕ್ಕದ ಮನೆಯಲ್ಲಿದ್ದ ಮಲ್ಲಪ್ಪ ಮಾತ್ರ ಸಂಪೂರ್ಣ ವಿಭಿನ್ನ ವ್ಯಕ್ತಿ. ಮಲ್ಲಪ್ಪನ ಬಳಿ ಅಷ್ಟೊಂದು ಸಂಪತ್ತಿರಲಿಲ್ಲ, ಆದರೆ ಅವನ ಹೃದಯ ತುಂಬ ದೊಡ್ಡದು. ಯಾರೇ ಕಷ್ಟದಲ್ಲಿದ್ದರೂ ತನ್ನ ಬಳಿಯಿದ್ದ ಸ್ವಲ್ಪವನ್ನೇ ಹಂಚಿಕೊಳ್ಳುತ್ತಿದ್ದ. ಒಂದು ವರ್ಷ ಆ ಪ್ರದೇಶದಲ್ಲಿ ಭಯಂಕರ ಬರ ಬಂತು. ಮಳೆ ಬರದೆ ಬೆಳೆಗಳು ಒಣಗಿ ಹೋದವು. ಜನರು ಕುಡಿಯುವ ನೀರಿಗೂ ಪರದಾಡುವಂತಾಯಿತು. ಹಳ್ಳಿಯ ಎಲ್ಲರಿಗೂ ಕಷ್ಟ ಶುರುವಾಯಿತು. ಆದರೆ ರಂಗಪ್ಪನು ಹಿಂದಿನ ವರ್ಷಗಳಲ್ಲಿ ಧಾನ್ಯವನ್ನು ಸಾಕಷ್ಟು ಸಂಗ್ರಹಿಸಿಕೊಂಡಿದ್ದ. ಅವನ ಮನೆಯ ಕೊಟ್ಟಿಗೆಯಲ್ಲಿ ಅಕ್ಕಿ, ಜೋಳ, ರಾಗಿ ತುಂಬಿಕೊಂಡಿತ್ತು. ಹಳ್ಳಿಯ ಜನರು ಒಂದೊಂದಾಗಿ ರಂಗಪ್ಪನ ಮನೆಗೆ ಹೋಗಿ ಸಹಾಯ ಕೇಳಿದರು.
ಸ್ವಲ್ಪ ಅಕ್ಕಿ ಕೊಡಿ. ನಮ್ ಮಕ್ಳು ಊಟ ಮಾಡಿ 2 ದಿನ ಆಯ್ತು. ಅವ್ರ್ಗ್ ಊಟ ಕೊಡ್ಬೇಕು.
ಆದರೆ ರಂಗಪ್ಪನು ಕಟುವಾಗಿ ಉತ್ತರಿಸಿದ.
ನಾನು ದುಡಿದದ್ದು ಇದು. ನಿಮಗೆ ಕೊಡಲು ನನ್ನ ಬಳಿ ಏನೂ ಇಲ್ಲ. ಹೋಗಿ, ನಿಮ್ಮ ಭಾಗ್ಯವನ್ನು ನೀವೇ ನೋಡಿಕೊಳ್ಳಿ.
ಅದೇ ಜನರು ಮಲ್ಲಪ್ಪನ ಮನೆಗೆ ಹೋದಾಗ ಅವನು ತನ್ನ ಮನೆಯಲ್ಲಿದ್ದ ಸ್ವಲ್ಪ ಅಕ್ಕಿಯನ್ನು ಹಂಚಿಕೊಂಡನು.
ಇದು ಹೆಚ್ಚು ದಿನ ಸಾಲದು, ಆದರೆ ಇಂದು ನಿಮ್ಮ ಹೊಟ್ಟೆ ತುಂಬಲಿ.
ದಿನಗಳು ಕಳೆದಂತೆ ಬರ ಇನ್ನೂ ತೀವ್ರವಾಯಿತು. ಹಳ್ಳಿಯ ಹೊರಗಿನಿಂದ ವ್ಯಾಪಾರಿಗಳೂ ಬರಲಿಲ್ಲ. ರಂಗಪ್ಪನ ಧಾನ್ಯ ಇದ್ದರೂ ಅವನ ಮನೆಯಲ್ಲಿ ಶಾಂತಿ ಇರಲಿಲ್ಲ. ಅವನ ಹೆಂಡತಿ ಅನಾರೋಗ್ಯಕ್ಕೆ ಒಳಗಾದಳು. ಮಗನಿಗೂ ಜ್ವರ ಬಂತು. ಔಷಧಕ್ಕೆ ಯಾರ ಸಹಾಯವೂ ದೊರೆಯಲಿಲ್ಲ. ಯಾಕೆಂದರೆ ರಂಗಪ್ಪನು ಯಾರೊಂದಿಗೂ ಒಳ್ಳೆಯ ಸಂಬಂಧ ಇಟ್ಟುಕೊಂಡಿರಲಿಲ್ಲ. ಒಂದು ರಾತ್ರಿ ರಂಗಪ್ಪನ ಕನಸಿಗೆ ಒಬ್ಬ ವೃದ್ಧನೂ ಬಂದ.
ನೀನು ಇಷ್ಟೊಂದು ಸಂಗ್ರಹಿಸಿಕೊಂಡಿದ್ದೀಯಾದರೂ ಖಾಲಿಯಾಗಿದ್ದೀಯ. ಕೊಡುವುದನ್ನು ಕವಿಯದೆ ಪಡೆಯಲು ಸಾಧ್ಯವಿಲ್ಲ.
ರಂಗಪ್ಪ ಬೆಚ್ಚಿಬಿದ್ದು ಎದ್ದ. ಮೊದಲ ಬಾರಿಗೆ ತನ್ನ ವರ್ತನೆ ಅವನಿಗೆ ತಪ್ಪೆನಿಸಿತು. ಬೆಳಿಗ್ಗೆ ಅವನು ತನ್ನ ಕೊಟ್ಟಿಗೆಯ ಬಾಗಿಲು ತೆರೆದು ಹಳ್ಳಿಯ ಜನರನ್ನು ಕರೆಸಿದ.
ನಾನು ತಪ್ಪು ಮಾಡಿದ್ದೇನೆ. ಇನ್ನು ಮುಂದೆ ನನ್ನ ಬಳಿ ಇರುವುದನ್ನು ಹಂಚಿಕೊಳ್ಳುತ್ತೇನೆ.
ಜನರು ಅಚ್ಚರಿಯಿಂದ ಅವನ ಮಾತು ಕೇಳಿದರು. ಅವನು ಧಾನ್ಯ ಹಂಚಿದ, ನೀರಿನ ವ್ಯವಸ್ಥೆ ಮಾಡಲು ಸಹಾಯ ಮಾಡಿದ. ಕೆಲವೇ ದಿನಗಳಲ್ಲಿ ಹಳ್ಳಿಯ ಜನರೆಲ್ಲ ಸೇರಿ ಅವನ ಹೆಂಡತಿಗೆ ಔಷಧ ತಂದುಕೊಟ್ಟರು, ಮಗನ ಆರೈಕೆ ಮಾಡಿದರು. ಅದೇ ಸಮಯದಲ್ಲಿ ಆ ಪ್ರದೇಶದಲ್ಲಿ ಮಳೆ ಸುರಿಯಿತು. ಹೊಲಗಳು ಹಸಿರಾಗಿದ್ದವು. ಹಳ್ಳಿಯಲ್ಲಿ ಮತ್ತೆ ಸಂತೋಷ ಮರಳಿತು. ರಂಗಪ್ಪನ ಮನಸ್ಸು ಹಗುರವಾಯಿತು. ಅವನು ಅರಿತುಕೊಂಡ, ಸಂಪತ್ತು ಒಬ್ಬನ ಬಳಿ ಉಳಿದರೆ ಭಾರವಾಗುತ್ತದೆ, ಹಂಚಿದರೆ ಆಶೀರ್ವಾದವಾಗುತ್ತದೆ.
ಆ ದಿನದಿಂದ ರಂಗಪ್ಪ ಮತ್ತು ಮಲ್ಲಪ್ಪ ಇಬ್ಬರೂ ಹಳ್ಳಿಯ ಅಭಿವೃದ್ಧಿಗೆ ಕೈಜೋಡಿಸಿದರು. ಸೂರ್ಯಪುರ ಹಳ್ಳಿ ಸುತ್ತಮುತ್ತಲಿನ ಊರುಗಳಿಗೆ ಮಾದರಿಯಾದ ಹಳ್ಳಿಯಾಗಿ ಬೆಳೆದಿತು. ಈ video ಇಷ್ಟವಾಗಿದ್ದರೆ SK Halli kathe channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.